ಸರಿ ಗುರು.
ಮದುವೆ ಆದ ಮೇಲೆ ಈ ನನ್ನ ಮಕ್ಕಳನ್ನೆಲ್ಲ ನೋಡ್ತಾ ಇದ್ರೆ ಒಳ್ಳೆ ಗಂಡಸು ತರನೇ ಕಾಣ್ತಾವ್ರೆ. ಇವೇನು ಬಿಡ್ಬೇಡ ಕಣ, ಗೊತ್ತಾಯ್ತೇನೋ?
ಆಯ್ತು ಗುರುಗಳೇ, ಏನು ಬಿಡೋದಿಲ್ಲ, ಬೆಂಕಿ ಬಿಡಕ್ಕಿಲ್ಲ ಗುರುಗಳೇ.
ಎಲ್ಲ ಎತ್ಕೊಂಡು ಹೊಂಟೋಗು. ಯಾವ್ದು?
ಇದು
ಆಯ್ತು ಆಯ್ತು ಆಯ್ತು. ನೋಡ, ಎದಳು ಎದಳು. ಆ ಓಂ ಗಜಾನನಂ ಭೂತಗಣಾದಿ ಸೇವಿತಂ ಕಪಿಸ್ತ ಜಂಬೂಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ನವಪಾದ ಪಂಕಜಂ. ಯಾರಮ್ಮ ಓದು? ಕರ್ಕಮ್ಮನಿ ಓದುನ ಓದುನ್ ಕರ್ಕಮ್ಮನ್ರಪ್ಪ. ಆಹಾ, ಏನ್ ಕರ್ಕಮ್ಮ ಕರ್ಕಮ್ಮ ಪರಮ ಕೂತ್ಕೋ ಕೂತ್ಕೋ. ಯಾರಪ್ಪ ವರ?
ಅಂಜು ಗಂಟು ಕರ್ಕೊಬಾಪ.
ಹೋಗುವ ಹೋಗುವ ಹೋಗುವ. ಕೂತ್ಕೊಳ್ಳಪ್ಪ ಕೂತ್ಕೊಳ್ಳಪ್ಪ. ಆಕೆ ಒಪ್ಕೇನ? ನಿನಗೆ ಒಪ್ಕೇನಮ್ಮ ಆಕೆ? ಬಹಳ ಸಂತೋಷ. ಇನ್ನೇನು ಆರ ಬದಲಾಯ್ತಪ್ಪ. ತಾಳೋ ಹಿಡ್ಕೊಳ್ಳೋ, ಇರೋ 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 ಇರೋ. ಹಾ ನೋಡಪ್ಪ.
ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಹಾ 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 ನೋಡೋ, ಏ ಶಿಷ್ಯ, ಏ ಶಿಷ್ಯ, ಹೋಲೋಪ ನನ್ನ ಮಗನೇ.
ಗುರುಗಳೇ, ಗುರುಗಳೇ ಹೇಳಿ ಗುರುಗಳೇ.
ನೋಡೋ, ಈ ತಾಳಿನ ಒಂದ್ 4 ಜನ ಮುತ್ತೈದೆಯರ ಹತ್ರ ಮುಟ್ಟಿಸ್ಬಿಟ್ಟು ನಮಸ್ಕಾರ ಮಾಡ್ಕಪ್ಪ.
ಹಾ
ಗೊತ್ತಾಯ್ತೇನೋ? ಯಾವ್ದಾರ ಯಾಕಣೋ? ಹಾ, ತಗೋ ತಗೋ ತಗೋ. ಹಾ, ನಮಸ್ಕಾರ ಮಾಡ. ಹಾ, ಏನ್ ಚೆನ್ನಾಗ್ ಮಾಡ್ಕೊಪ್ಪ, ಏನ್ ಚೆನ್ನಾಗ್.
Excellent.
ಏನೋ ಒಂಚೂರು ಇಷ್ಟೆಲ್ಲ ನೋಡ್ತಾವಳೆ. ನೀನು ಮುಟ್ಬಿಟ್ಟೇನಮ್ಮ? ನೀನು ಪಾಪ, ಅವ್ರ ಮದ್ವೆ ಆದಂಗೆನೆ, ಅವ್ರಾದ್ರೂ ಬಾಳ್ದಂಗೆನೆ ಇರ್ಲಿ. ಓಹೋ, ಒಳ್ಳೇದಮ್ಮ ಒಳ್ಳೇದು. ನಿಂತ್ಕೊಳಮ್ಮ ನಿಂತ್ಕೊಳಮ್ಮ. ಓ, ಬ್ಯಾಂಕ್ ಮ್ಯಾನೇಜರ್ ಇರ್ತೀಯಲ್ವಾ? ಅಯ್ಯೋ ಅಯ್ಯೋ ಅಯ್ಯೋ, ನಿಂತ್ಕೊ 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 ನಿಂತ್ಕೋ. ಅಯ್ಯೋ, ನಿಂತ್ಕೊಳ್ಳ ನಿಂತ್ಕೊಳ್ಳೋ ನಿಂತ್ಕೋ. ಆ ನೋಡಮ್ಮ, ಆ ಕಟ್ಟಮ್ಮ ತಾಳಿ. ಯಾಕೋ?
ಇವರೆಲ್ಲ ಕಟ್ಬೇಕಾಗಿರೋದು, ಅವರು ಇವರು ಕಟ್ಬೇಕು.
ಹೌದೇನೋ? ಅಯ್ಯೋ ಮುಂಡೆದೆ, ಇವಾಗ ಹೆಂಗ್ ಸುಳ್ದೆ ಕಣೋ ದರ್ಬಾರು, ಅವರೇ ಕಟ್ಟ ತಾಳಿ. ಇರ್ಲಿ ಇರ್ಲಿ, ಏನು ಮಾಡಕ್ಕಾಗಲ್ಲ, ನಮ್ಮ ಹಿಂದೂಗಳ ವಾಡಿಕೆ ಅದು. ಬಾರಪ್ಪ ಅಪ್ಪ, ಅಯ್ಯೋ ಕುಡ್ಕಪ್ಪ, ಹಿಡ್ಕಪ್ಪ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಪ್ರಯೋಜನ ಕಟ್ಟಪ್ಪ ತಾಳಿನ ನೀನ್ ಕಟ್ಟಿಸ್ಕೊಂಡೆ ಹೇಳಲ್ವಾ? ಬಹಳ ಒಳ್ಳೇದು ಒಳ್ಳೇದು ಒಳ್ಳೇದು. ಅಪ್ಪ ಇಲ್ಲಿ ಏ ಏ ಅಲ್ಲ ಕಣಪ್ಪ, ಒಳ್ಳೇದು. ನೀನೇನ್ ಮದ್ವೆ ಗಂಡನ್ ಕುಲನ ನೀನು? ಅಲ್ಲೆಲ್ಲೇನೋ ಮಾತಾಡ್ತೀಯಲ್ಲೋ. ಬಾರೋ, ಎಂಟಿನ ಕೈ ಹಿಡ್ಕೊ ಬಾರ ಇಲ್ಲಿ. ಹಿಡ್ಕೊಳಮ್ಮ, ಹಿಡ್ಕೊ ಒಂದ ಬಿಗಿಯಾಗಿ. ಬಾ ಬಾ. ಎಲ್ಲಪ್ಪ ಗಂಧದ ಕಡ್ಡಿ ಇಲ್ವೇನೋ? ತೀರೋಗೈತೇನೋ? ಗಂಧದ ಕಡ್ಡಿನೇ ಇಲ್ದೇನೋ ಮದ್ವೆ. ಇರ್ಲಿ, ಪರವಾಗಿಲ್ಲ. ಕೈ ಮುಗಿಯಮ್ಮ, ನೀನು ಕೈ ಮುಗಿಯಪ್ಪ. ಓಂ ತದೀವಲಂಕ ತಾರಾಬಲಂ ಚಂದ್ರಬಲಂ. ನೋಡಮ್ಮ, ನಾನು ಹೇಳ್ದಂಗೆ ಹೇಳು. ಸೂರ್ಯನ್ ಕಂಡ್ಯ, ಚಂದ್ರನ್ ಕಂಡ್ಯ, ನಕ್ಷತ್ರ ಕಂಡ್ಯ, ಏನೆಲ್ಲ ಕಂಡೆ ಕಂಡೆ, ನಂದೇ ಕಾಣ್ತಾ ಇಲ್ಲ. ಇರ್ಲಿ, ನೀನ್ ಆ ಕಡೆ ಹೋಗಪ್ಪ, ನೀನ್ ಈ ಕಡೆ ಬಾ. ನೋಡಪ್ಪ, ನೀನು ಸೂರ್ಯನ್ ಕಂಡ್ಯ,
ಜೋರಾಗಿ ಹೇಳಪ್ಪ.
ಚಂದ್ರನ್ ಕಂಡ್ಯ, ನಕ್ಷತ್ರ ಕಂಡ್ಯ, ಬಾಟ್ಲು ಕಂಡ್ಯ, ಅದೇ ನಿನ್ ದಿನ ಕಾಣ್ತಾ ಇರ್ತದೆ ಬಿಡು.
ಓಕೆ. Okay.
ಇರ್ಲಿ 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 ಇರ್ಲಿ, ಬಹಳ ಒಳ್ಳೇದು. ನೋಡಪ್ಪ, 100 ವರ್ಷ ಸುಖವಾಗಿ ಸಂತೋಷವಾಗಿ ಬಾಳಿ ಬದುಕಿ, ಗೊತ್ತಾಯ್ತಾ? ಮೊದಲು ದಕ್ಷಿಣೆ ಕೊಟ್ಟು ನಮ್ಗೆ ಗುರುಗಳ ಕಾಣಿಕೆ ಕೊಟ್ಟು ನಮಸ್ಕಾರ ಮಾಡ್ಕೊಂಡ್ರಪ್ಪ ನಮ್ಗೆಲ್ಲ.
O O O O O.
ಓ, ಇವ್ರು ಬೇರೆ ನಿಮ್ಮ ಬನ್ನಿ ಬನ್ನಿ ಬನ್ನಿ.
ಶಾಸ್ತ್ರಿಗಳೇ, ನೀವು ಒಳಗಡೆ ಬನ್ನಿ.
ಆ ಆ
ನಿಮಗೆ ತಾಂಬೂಲ ದಕ್ಷಿಣೆ ಎಲ್ಲನೂ ಕೊಟ್ಟು ನಿಮ್ಮನ್ನ ಮನೆ ಗಂಟ ಕಾರ್ನಲ್ಲಿ ಡ್ರಾಪ್ ಹಾಕಿಸ್ತೀನಿ.
ಆ
ನೀವು ಒಳಗಡೆ ಇರಿ.
ಎಂತ ಅದೃಷ್ಟನೋ. ಇರ್ಲಿ. ಆಯ್ತು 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 ಆಯ್ತು. ಏನೋ ಲೇ ನೋಡ.